ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಐಶ್ವರ್ಯ ಸ್ತ್ರೀ, ಇಪ್ಪತ್ತೇಳು ಮಾರ್ಚ್ ಹತ್ತೊಂಬತ್ತು ನೂರ ತೊಂಬತ್ಮೂರು, ಹನ್ನೊಂದು ಗಂಟೆ ಮೂವತ್ತು ನಿಮಿಷ ರಾತ್ರಿ, ಚಿತ್ರದುರ್ಗದಲ್ಲಿ ಜನನ, ಕೃತಿಕಾ ನಕ್ಷತ್ರ, ವೃಷಭ ರಾಶಿ, ವೃಶ್ಚಿಕ ಲಗ್ನದಲ್ಲಿ ಜನನ. ಒಳ್ಳೆ ಲಗ್ನ ರೀ, ಎಕ್ಸ್ಟ್ರಾಆರ್ಡಿನರಿ ಲಗ್ನ. ಪ್ರೀತಿ ಯೋಗದಲ್ಲಿ ಹುಟ್ಟಿದ್ದೀರ. ಬನ್ನಿ, ಒಳ್ಳೆ ಯೋಗ. ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ನೋಡೋಣ ಬನ್ನಿ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರಗಳು. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟ. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. ಹತ್ತು, ಕೆಲಸ. ಹನ್ನೊಂದು, ಲಾಭ. ಹನ್ನೆರಡು, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ದರೆ ಲಾಭ ಆಗೋದಿಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ ನೂರಕ್ಕೂ ನೂರು ಫಲ ಕೊಡುತ್ತೆ. ಆದರೆ ರಾಹು, ಕೇತು ಮತ್ತು ಉಚ್ಚ ನೀಚ ಗ್ರಹಗಳಿಗೆ ಈ ರೂಲ್ಸ್ ಅಪ್ಲೈ ಆಗೋದಿಲ್ಲ. ಒಂದು, ನಾಲ್ಕು, ಏಳು, ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಅದೇ ರೀತಿ ಒಂದು, ಐದು, ಒಂಬತ್ತು ತ್ರಿಕೋಣ ಆದರೆ ಆರು, ಎಂಟು, ಹನ್ನೆರಡು ಭಾರಿ ಕೆಟ್ಟ ಸ್ಥಾನ, ಮೂರು ಫಿಫ್ಟಿ ಫಿಫ್ಟಿ. ವೃಶ್ಚಿಕ ಲಗ್ನದ ಯೋಗಕಾರಕ ಗ್ರಹಗಳು ಒಂದನೇದ್ದೇ ಬಂದು ಕುಜ, ಎರಡನೇದು ಬಂದು ಶನಿ, ಮೂರನೇದು ಬಂದು ಗುರು, ನಾಲ್ಕನೇದು ಬಂದು ಸೂರ್ಯ, ಐದನೇದು ಬಂದು ಚಂದ್ರ. ರಾಹು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಶುಕ್ರ ಮತ್ತು ಬುಧ ಅತಿ ದೊಡ್ಡ ವಿರೋಧಿಗಳು. ಹೌದು, ಶುಕ್ರ ಮತ್ತು ಬುಧ ಬಹಳ ದೊಡ್ಡ ವಿರೋಧಿಗಳು. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ.
ನೋಡಿ, ಉಚ್ಚ ಶುಕ್ರ, ಅಸ್ತಂಗತ ಶುಕ್ರ, ಬೇಡ ಬಿಡಿ, ಅಸ್ತಂಗತ ಆಗಲಿ ಅವನು. ಅದೇ ರೀತಿ ಉಚ್ಚ ಚಂದ್ರ, ನೀಚ ರಾಹು, ನೀಚ ಕೇತು, ವಕ್ರೀಯ ಗುರು, ಉಚ್ಚ ನೀಚ ವಕ್ರೀಯ ಅಸ್ತಂಗತ ನಾಲ್ಕು ಫೋರ್ ಟೈಪ್ ಆಫ್ ಗ್ರಹಗಳು ನಿಮ್ಮ ಜಾತಕದಲ್ಲಿ ಇವೆ. ಹೌದು, ಬನ್ನಿ. ಹಾಗಾದರೆ ನೋಡಿ, ಒಂದನೇ ಭಾವದ ಸ್ವಾಮಿ ಅಷ್ಟಮದಲ್ಲಿ ಕೂತಿದ್ದಾನೆ. ಒಂದನೇ ಭಾವದಲ್ಲಿ ನೀಚ ರಾಹು, ವಿರೋಧಿ ಬುಧ, ಏಳನೇ ಭಾವದಲ್ಲಿ ನೀಚ ಕೇತು, ಹತ್ತನೇ ಭಾವ ಖಾಲಿ. ಇದನ್ನು ಕಾಲ ಸರ್ಪ ದೋಷ ಅಂತ ಕರಿತೀವಿ ನಾವು. ಮೋಸ್ಟ್ ಡೇಂಜರಸ್ ದೋಷ. ಯಾಕೆ ಡೇಂಜರಸ್ ಅಂದ್ರೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಆರನೇ ಭಾವ ಅಷ್ಟಮದಲ್ಲಿ ಹೋಗಿ ಇಲ್ಲ ಕುಜ ಕೂತಿದ್ದಾನೆ. That is most dangerous. Plus ಲಗ್ನದಲ್ಲಿ ನೀಚ ಇದ್ದಾನೆ. ವಿಪರೀತ ಕಷ್ಟಗಳನ್ನು ಅನುಭವಿಸ್ತೀರಿ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ಜೀವನ ಜಗಳ ಜಾಪತ್ರೆಯಿಂದ ಕೂಡಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ಲದಂಗೆ ಆಗುತ್ತೆ, ಮೋಸಕ್ಕೀಡಾಗ್ತೀರಿ, ಇಲ್ಲ ಮೋಸ ಮಾಡ್ತೀರಿ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಲುಗಳ ತೊಂದರೆ ಅನುಭವಿಸ್ತೀರಿ, ತಂದೆಯ ವ್ಯವಹಾರದಲ್ಲಿ ಏರುಪೇರಿ ಆಗುತ್ತೆ, ಜಗಳ ಜಾಪತ್ರೆಯಲ್ಲಿ ಜಗ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಆಕ್ಸಿಡೆಂಟಲ್ಲಿ ಜೀವಕ್ಕೆ ಅಪಾಯ, ಕೆಟ್ಟ ಘಟನೆಯಿಂದ ಜೀವಕ್ಕೆ ಅಪಾಯ, ಅತ್ತೆಯ ಮನೆಯಿಂದ, ಗಂಡನ ತಾಯಿ ಹಾಗೂ ತಂದೆಯಿಂದ ವಿರೋಧವನ್ನ ನೀವು ಸಹಿ ಸಹಿಸ್ಕೋಬೇಕಾಗುತ್ತೆ, ವಿರೋಧ ಮಾಡ್ತಾರೆ. ಇವೆಲ್ಲವೂ ಕಾಲಸರ್ಪ ದೋಷದಿಂದ ಆಗುವಂಥ ಕೆಟ್ಟ ಲಕ್ಷಣಗಳು. ಬಟ್ ನೀವು ಬಹಳ ಲಕ್ಕಿ ಇದ್ದೀರಿ. ನೋಡಿ, ಒಂದನೇ ಭಾವದ ಒಂದನೇ ಭಾವದ ಸ್ವಾಮಿ ಅಷ್ಟಮದಲ್ಲಿ ಇರೋದ್ರಿಂದ ತಪ್ಪು ನಿರ್ಧಾರಗಳನ್ನು ಮಾಡ್ಕೋತೀರಿ ಜೀವನದಲ್ಲಿ, ತಪ್ಪು ಹೆಜ್ಜೆ ನೀಡ್ತೀರಿ, ನಂಬಬಾರದವ್ರನ್ನ ನಂಬ್ತೀರಿ, ನಮ್ ಯಾರು ನಂಬಬೇಕೋ ಅವ್ರನ್ನ ವಿರೋಧ ಮಾಡ್ಕೋತೀರಿ ಅಷ್ಟಮದಲ್ಲಿ ಕುಜ ಇರೋದ್ರಿಂದ. ಒಂದನೇ ಭಾವದಲ್ಲಿ ರಾಹು ಇದ್ರೆ ಒಳ್ಳೆಯದಲ್ಲ, ಒಳ್ಳೆಯ ಗುಣಗಳನ್ನು ಕಲಿಯೋದಿಲ್ಲ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡುವುದಿಲ್ಲ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸುವುದಿಲ್ಲ, ಮೆಂಟಲಿ ಅಷ್ಟು ಹೇಳ್ಕೊಳ್ಳೋಷ್ಟು ಕೆಪಬಲ್ ಇರೋದಿಲ್ಲ, ಫಿಸಿಕಲಿ ಅಷ್ಟು ಸ್ಟ್ರಾಂಗ್ ಇರೋದಿಲ್ಲ, ಆಸೆ ಆಕಾಂಕ್ಷೆಗಳಿಗೆ ಈಡೇರೋದಿಲ್ಲ, ಒಳ್ಳೆಯ ಇಮೇಜನ್ನು ಬೆಳೆಸ್ಕೊಳ್ಳೋದಿಲ್ಲ, ಬುದ್ಧಿವಂತಿಕೆ ನಡೆಯನ್ನು ನಡೆಯೋದಿಲ್ಲ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ ಇರೋದಿಲ್ಲ, ಒಳ್ಳೆ ಟೇಸ್ಟನ್ನು ಹೊಂದಿರೋದಿಲ್ಲ, ಬೇಜವಾಬ್ದಾರಿಯಾಗಿ ನಡ್ಕೋತೀರಿ. ಇದು ಒಂದನೇ ಭಾವದ ಕೆಟ್ಟ ಫಲ.
ಯಾರ ದೃಷ್ಟಿಯೂ ಇಲ್ಲ, ಶನಿ ದೃಷ್ಟಿ ಇದೆ, ಸ್ವಲ್ಪ ಕಂಟ್ರೋಲ್ ಆಗ್ಬೋದು. ಬಟ್ ಅಷ್ಟಮ ಕುಜ ಒಳ್ಳೇದು ಮಾಡಲ್ಲ. ಲಗ್ನೇಶನ ಅಷ್ಟಮಕ್ಕೆ ಹೋದಂದ್ರೆ ಮುಗಿದೋತು. ನೋಡಿ, ಇವನು ಮೂರು ಮತ್ತು ನಾಲ್ಕನೇ ಭಾವದ ಸ್ವಾಮಿ. ಇಲ್ಲಿ ಮೂರು ಮತ್ತು ನಾಲ್ಕನೇ ಭಾವದ ಫಲ ನಿಮಗೆಲ್ಲ ಸಿಗುತ್ತೆ, ಅದರಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಬಹಳ ಧೈರ್ಯಶಾಲಿಯಾಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ, ಕಾಂಪಿಟೇಷನ್ ಅಂತ ಬಂದರೆ ಹಿಂದೆ ಸರಿಯೋದಿಲ್ಲ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಎತ್ತಿದ ಕೈ, ಕಲೆಯಲ್ಲಿ ಆಸಕ್ತಿ ಇರುತ್ತೆ, ಮಾತಿನಲ್ಲಿ ವಚನತ್ವ ಇರುತ್ತೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸೋದ್ರಿಂದ ತಿರುಗಾಟದಲ್ಲಿ ಲಾಭವನ್ನು ಪಡಿತೀರಿ. ಇದು ಮೂರನೇ ಭಾವದ ಫಲ. ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ತಾಯಿ ಜೊತೆಗೆ ಒಳ್ಳೆ ವ್ಯವಹಾರ ಇರುತ್ತೆ, ತಾಯಿಯನ್ನು ವಿಪರೀತ ನಂಬ್ತೀರಿ, ತಾಯಿಯನ್ನು ವಿಪರೀತ ಪ್ರೇಮಿಸ್ತೀರಿ, ತಾಯಿ ಮೇಲೆ ಡಿಪೆಂಡ್ ಆಗಿರ್ತೀರಿ. ಏನೇ ವ್ಯವಹಾರ ಮಾಡಲಿ ನೂರಕ್ಕೂ ನೂರು ಕ್ಲಿಕ್ ಆಗುತ್ತೆ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನ ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹೈಯರ್ ಎಜುಕೇಶನ್ ಆಗುತ್ತೆ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಬರೋದಿಲ್ಲ, ಮನೆ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಭಾಳ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನು ಮಾಡ್ತೀರಿ. ಅದೂ ಅಲ್ಲದೆ ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದ್ರಿಂದ ಮನೆ, ತೋಟ ಇತ್ಯಾದಿಗಳನ್ನು ಖರೀದಿ ಮಾಡ್ತೀರಿ. ನೋಡಿ, ಶನಿ ನಾಲ್ಕನೇ ಮನೆಯಲ್ಲಿದ್ದಾನೆ, ಸ್ವಂತ ಮನೆಯಲ್ಲಿದ್ದಾನೆ ಕೇಂದ್ರದಲ್ಲಿ. ಹಾಗಾಗಿ ಇಲ್ಲಿ ಸಸಾ ಮಹಾಪುರುಷ ರಾಜಯೋಗ ಆಯಿತು. ಬಹಳ ದೊಡ್ಡ ರಾಜಯೋಗ ರೀ ಇದು. ಸುಖ ಸುಮ್ಮನೆ ಯೋಗ ಅಲ್ಲ ಇದು, ಬಹಳ ದೊಡ್ಡ ರಾಜಯೋಗ. ಪಂಚಮಹಾಪುರುಷ ರಾಜಯೋಗ ಆಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು ಹಿಂದಿನ ಕಾಲದಲ್ಲಿ. ನೋಡಿ, ಇಲ್ಲಿ ಹೇಳ್ತಾ ಇದ್ದೀನಿ ನಾನು ನಿಮ್ಗೆ, ರಾಹು ಆಗ್ಲಿ, ಕೇತು ಆಗ್ಲಿ, ಸೂರ್ಯ ಆಗ್ಲಿ, ಚಂದ್ರ ಆಗ್ಲಿ ಪಂಚಮಹಾಪುರುಷ ರಾಜಯೋಗವನ್ನು ಜನರೇಟ್ ಮಾಡೋದಿಲ್ಲ. ಏನೇ ಇದ್ರೂ ಐದೇ ಐದು ಗ್ರಹಗಳು, ಬುಧನಿಂದ ಭದ್ರ, ಶುಕ್ ಶುಕ್ರನಿಂದ ಮಾಲವ್ಯ, ಕುಜನಿಂದ ರುಚಕ, ಗುರುನಿಂದ ಶನಿ, ಅಲ್ಲ ಗುರುನಿಂದ ಹಂಸ, ಶನಿಯಿಂದ ಸಸ. ಸಸಾ ಮಹಾಪುರುಷ ರಾಜಯೋಗ ಬಹಳ ದೊಡ್ಡ ರಾಜಯೋಗ, ಬಹಳ ನಿಯತ್ತಿನವರು, ನೀತಿವಂತರು, ರೀತಿವಂತರು, ಧರ್ಮವಂತರು, ದಾನದಲ್ಲಿ ಧರ್ಮದಲ್ಲಿ ಕೈ ಎತ್ತಿದ ಕೈ, ಮತ್ತೊಬ್ಬರಿಗೆ ಸಹಾಯ ಮಾಡೋಕ್ಕೆ ಯಾವಾಗಲೂ ಎತ್ತಿದ ಕೈ, ಜೀವನವನ್ನು ಸಂಪೂರ್ಣವಾಗಿ ಧರ್ಮದಿಂದನೇ ಕಳೀತಾರೆ.
ಒಂದನೇ ಮನೆಯಲ್ಲಿ ನೀಚ ರಾಹು ಇದ್ರೆ ಅಪವಾದವನ್ನು ಹೊತ್ಕೋತೀರಿ, ಕೆಟ್ಟ ಅಪವಾದವನ್ನು ಹೊತ್ಕೋತೀರಿ. ಇದು ಕಟ್ಟಿಟ್ಟ ಬುತ್ತಿ, ನೆನಪಿಟ್ಕೊಳ್ಳಿ ನೀವು. ಬಟ್ ನಾಲ್ಕನೇ ಮನೆ ಶನಿ ಬಹಳ ಗ್ರೇಟ್, ಎಕ್ಸ್ಟ್ರಾಆರ್ಡಿನರಿ. ದಯವಿಟ್ಟು ಶನಿ ಶಾಂತಿ ಮಾಡೋದಾಗ್ಲಿ, ಶನಿ ಮಂದಿರಕ್ಕೆ ಹೋಗೋದಾಗ್ಲಿ ಮಾಡಬೇಡಿ ಐಶ್ವರ್ಯ ಅವರೇ. ಗೊತ್ತಿಲ್ಲದನೋ ಗೊತ್ತಿಲ್ಲದನೋ ಗೊತ್ತಿದ್ದನೋ ಶನಿ ಶಾಂತಿ ಮಾಡಕ್ ಹೋಗ್ಬಿಡ್ತೀರಪ್ಪ, ಶನಿ ಕೆಟ್ಟವನು ಅಂತ ಅನ್ಕೊಂಡ್ಬಿಡ್ತೀರಿ. ನಿಮ್ಮ ಇಡೀ ಜೀವನವನ್ನ ಸೊಗಸಾಗಿ ಇಟ್ಟವನೇ ಶನಿ. ಹಾ, ಶನಿ ಮಹಾತ್ಮರು. ಯಾರ ಜಾತಕದಲ್ಲಿ ಸಸಾ ಮಹಾಪುರುಷ ರಾಜಯೋಗ ಇರುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಕೊಡುವುದಲ್ಲದೆ ಒಳ್ಳೆ ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಕೊಟ್ಟು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ. ನಿಮಗೆ ಡೇಂಜರಸ್ ರಾಹು, ಕೇತು, ಕುಜ, ಬೇರೆ ಯಾವ ಗ್ರಹವೂ ಅಲ್ಲ. ಹೌದು, ಇಲ್ಲಿ ಶನಿ ಆಟ ಬುಧನ ಆಟ ನಡೆಯಲ್ಲ ಇಲ್ಲಿ. ಯಾಕಂದ್ರೆ ಶನಿ ಎರಡು ಡಿಗ್ರಿ ಇದ್ದಾನೆ. ದಯವಿಟ್ಟು ಏಳು ಕ್ಯಾರೆಟ್ ನೀಲ ಹಾಕೊಳ್ಳಿ, ನಿಮ್ಗೆ ಒಳ್ಳೇದಾಗುತ್ತೆ. ಅವನ ದೃಷ್ಟಿ ಇವನ ಮೇಲೆ ಬಂದಿಲ್ಲ, ಕಾರಣ ಎರಡು ಡಿಗ್ರಿ ಇದೆ ನೋಡಿ. ನೀವು ನೀಲ ಹಾಕಿದ್ರೆ ನಿಮ್ಮ ಜೀವನದಲ್ಲಿ ಬಹಳ ಚೇಂಜಸ್ ಕಾಣ್ತೀರಿ. ಹೌದು, ನನ್ನ ಹತ್ರ ಸಿಗುತ್ತೆ. ಒಂಬತ್ತು ದಿನ ಪೂಜೆ, ಜಪ, ಹೋಮ ಮಾಡಿಕೊಡ್ತೇನೆ. ಹೌದು, ಹತ್ತು ಸಾವಿರ ಆಗುತ್ತೆ. ದಯವಿಟ್ಟು ಫೋನ್ ಮಾಡಿ ಬೆಳಗ್ಗೆ ಅಂತ. ಮೊದಲು ನೀಲ ತಗೊಳ್ಳಿ. ನೀಲ ತಗೊಂಡ್ರೆ ನಿಮ್ದು ನೂರಕ್ಕೂ ನೂರು ಏಯ್ಟಿ ಪರ್ಸೆಂಟ್ ಪ್ರಾಬ್ಲಮ್ ಸಾಲ್ವ್. ಯಾಕಂದ್ರೆ ಸಸಾ ಮಹಾಪುರುಷ ರಾಜಯೋಗ ಜನರೇಟ್ ಆತಂದ್ರೆ ಆಲ್ಮೋಸ್ಟ್ ಅಲ್ಲಿ ನಿಮ್ ಕಾಲ್ ಕೆಳಗೆ ಬಂದು ಜನ ಬೀಳ್ಬೇಕು ಹೊರತು ನೀವು ಮತ್ತೊಬ್ರು ಕಾಲ್ ಕೆಳಗೆ ಹೋಗಿಲ್ಲ. ಐದನೇ ಮನಿ ಸೂರ್ಯ, ಯಾರಿವನು? ಹತ್ತನೇ ಮನಿ ಸ್ವಾಮಿ. ಬಟ್ ನಿಮ್ಗೆ ಡೇಟ್ ಪ್ರಾಬ್ಲಮ್ ಇದೆ ನೋಡಿ, ಮಂತ್ಲಿ ಏನು ನೀವು ಇದು ಆಗ್ತಿರಲ್ಲ, ಆ ಪ್ರಾಬ್ಲಮ್ ಇದೆ ನಿಮ್ಗೆ. ಸೂರ್ಯ ಐದನೇ ಮನೆಯಲ್ಲಿ ಬಂದ್ರೆ ಹೊಟ್ಟೆಯಿಂದ ತೊಂದರೆ, ಹೊಟ್ಟೆ ಕೆಳಭಾಗದಲ್ಲಿ ತೊಂದರೆ ಇದ್ದೇ ಇರುತ್ತೆ. Something wrong in there, that area, that I can tell you. ಒಳ್ಳೆ ಎಜುಕೇಶನ್ ಮಾಡ್ಕೊಂಡಿರ್ತೀರಿ, ಒಳ್ಳೆ ದಾಂಪತ್ಯ ಇರುತ್ತೆ, ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಇರ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿನ ಬೆಳೆಸ್ಕೋತೀರಿ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಅಂಕಲ್ ಅಂಟಿ, ಅಜ್ಜ ಅಮ್ಮ, ಗಂಡ ಮಕ್ಕಳು ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡ್ಕೋತೀರಿ. ಕಾಂಪಿಟೇಷನ್ ಅಂತ ಬಂದರೆ ಸೋಲೋದಿಲ್ಲ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆಯ ಪಬ್ಲಿಕ್ ಇಮೇಜನ್ನು ಬೆಳೆಸ್ಕೋತೀರಿ. ಇದು ಐದನೇ ಭಾವದ ಫಲ.
ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಮಾನ ಪ್ರತಿಷ್ಠೆ, ಸ್ಥಾನ ಮಾನ ಸಂಪತ್ತು, ಐಶ್ವರ್ಯ, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಇದು ಹತ್ತನೇ ಭಾವದ ಫಲ. ನೋಡಿ, ಇದು ಗ್ರಹಣ ದೋಷ. ಏಳನೇ ಮನೆಯಲ್ಲಿ ಗ್ರಹಣ ದೋಷ ಆದರೆ ದಾಂಪತ್ಯ ಆಗಲ್ಲ ರೀ, ದಾಂಪತ್ಯದಿಂದ ದೂರ ಆಗ್ತೀರಿ. ಇದನ್ನು ಇದನ್ನು ಹೊಡೆದೋಡಿಸ್ಬೇಕಂದ್ರೆ ಇಲ್ಲಿ ಕೇತು ಶಾಂತಿ ಆಗ್ಬೇಕು, ರಾಹು ಶಾಂತಿ ಆಗ್ಬೇಕು, ಕುಜ ಶಾಂತಿ ಆಗ್ಬೇಕು. ನಿಮ್ಮ ಇಡೀ ಜೀವನಕ್ಕೆ ಜೀವನ ಬರ್ಬರವಾಗಿ ಇರೋ ಕಾರಣ ರಾಹು, ಕೇತು ಮತ್ತು ಕುಜ. The most dangerous I telling. ಹಾ, ಏಳನೇ ಮನೆಯಲ್ಲಿ ಗ್ರಹಣ ದೋಷ ಆಗಿದ್ದಕ್ಕೆ ದಾಂಪತ್ಯ ಹಾಳಾಗಿದೆ. ಬಟ್ ಇವನು ಯಾರು? ಒಂಬತ್ತು ಹಾಗೂ ಏಳೇ ಏಳನೇ ಮನೆಯಲ್ಲಿದ್ದಾನೆ. ಅದು ಅಲ್ಲದೆ ಶುಕ್ರ ಅಸ್ತಂಗತ ಆಗಿದ್ರಿಂದ ನಿಮ್ಮ ದಾಂಪತ್ಯಕ್ಕೆ ಕಡಿವಾಣ ಬಂದಿದೆ, ನಿಮ್ಮ ದಾಂಪತ್ಯದಲ್ಲಿ ಕೊರಗು ಬಂದಿದೆ. ನಾಗ ಪ್ರತಿಷ್ಠಾಪನೆ ಮಾಡಿಕೊಳ್ಳೇಬೇಕು, ಮಾಡ್ಕೊಳ್ಳಿಲ್ಲ ಅಂದ್ರೆ ನಡೆಯೋದಿಲ್ಲ. ನೋಡಿ, ಒಂಬತ್ತನೇ ಭಾವಕ್ಕೂ ಕೆಟ್ಟ ಅಪವಾದನೆ, ಫ್ಯೂಚರ್ ಆಗಲ್ಲ ರೀ. ಒಂದು ವೇಳೆ ನೀವು ಏನಾದರೂ ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದೆ ಕರೆ ಆದರೆ ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ. ಹೆಂಡತಿಯ ಗುಣಗಳು ಗಂಡನಿಗೆ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗೋದಲ್ಲದೆ ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರೋ ದುಡ್ಡು ಏನು ಕಡಿಮೆ ಆಗೋದಿಲ್ಲ. ಪಾರ್ಟ್ನರ್ಶಿಪ್ ವ್ಯವಹಾರ ಬಹಳ ಚೆನ್ನಾಗಿ ನಡೆಯುತ್ತೆ. ಸೆಕ್ಸುವಲ್ ಲೈಫ್ ಬಹಳ ಎಂಜಾಯ್ ಮಾಡ್ತೀರಿ. ದಿನನಿತ್ಯ ಬರೋ ದುಡ್ಡಿಗೆ ಏನು ಕಡಿಮೆ ಆಗೋದಿಲ್ಲ. ಸ್ವಂತ ಬಿಸ್ನೆಸ್ ಮಾಡಿದರೆ ನೂರಕ್ಕೆ ನೂರು ಫಲ ಪಡೆಯುತ್ತೀರಿ. ಪ್ರೊಫೆಷನಲಿಸ್ಟ್ ಆಗಿದ್ರೆ ಹೆಸರು ಮಾಡ್ತೀರಿ. ಇದು ಏಳನೇ ಭಾವದ ಫಲ. ರಾಹು ಕೇತು ಶಾಂತಿ ಮಾಡಿಕೊಂಡ್ರೆ, ಇಲ್ಲ ಅಂದ್ರೆ ಇಲ್ಲ. ಗುರುವಿನ ಆಶೀರ್ವಾದ ಸದಾ ನಿಮ್ಗೆ ಸಿಗುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ಗೆ ಸಿಗುತ್ತೆ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಒಂಬತ್ತನೇ ಭಾವದ ಫಲ. ರಾ ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡ್ರೆ ಮಾತ್ರ, ಇಲ್ಲ ಅಂದ್ರೆ ಇಲ್ಲ. ಅಷ್ಟಮ ಕುಜ ಇಡೀ ಜೀವನ ಹಾಳು ಮಾಡ್ತಾನೆ ನಿಮಗೆ. ಅಷ್ಟಮ ಕುಜ, ಅಷ್ಟಮ ರಾಹು, ಅಷ್ಟಮ ಕೇತು, ಅಷ್ಟಮ ಶನಿ ಬರಬಾರ್ದು ಇವರು. ಅಷ್ಟಮ ಶುಕ್ರ, ಬೇಡ. ಮೋಸ್ಟ್ ಡೇಂಜರಸ್ ಇದು. ಮೋಸ್ಟ್ ಡೇಂಜರಸ್ ಅಂದ್ರೆ ಮೋಸ್ಟ್ ಡೇಂಜರಸ್. ದಯವಿಟ್ಟು ಕೆಂಪು ಬಣ್ಣದ ಬಟ್ಟೆಯನ್ನು ಹಾಕಬೇಡಿ. ನಾ ಹೇಳೋದು ಒಂದೇ ನಿಮಗೆ, ನೀವು ಇನ್ನರ್ ವಿಯರ್ ಏನಿದಾವಲ್ಲ, ನಿಮ್ಮ ಇನ್ನರ್ ವಿಯರ್ ನೀಲಿ ಮತ್ತು ನೀಲಿನೇ ತಗೊಳ್ಳಿ. ಎಲ್ಲ ಇನ್ನರ್ ವಿಯರ್ ನೀಲಿನೇ ಇರ್ಬೇಕು ನಿಮಗೆ. ಅಂದ್ರೆ ಶನಿ ನಿಮ್ಗೆ ಬಹಳ ಒಳ್ಳೇದು ಮಾಡ್ತಾನೆ. ಇಲ್ಲ ಹಳದಿ ಇರಬೇಕು. ದಿನ ಹಾಕಕ್ಕಾಗಲ್ಲ ನೀಲಿ ಹಳದಿ, ಅದಕ್ಕೆ ನಾನು ಸಜೆಸ್ಟ್ ಮಾಡೋದು ಇನ್ನರ್ ವಿಯರ್. ನೋಡಿ, ಇವನು ಐದನೇ ಭಾವದ ಸ್ವಾಮಿ, ಏಳನೇ ಭಾವದ ಸ್ವಾಮಿ, ಹನ್ನೊಂದನೇ ಮನೆಯಲ್ಲಿದ್ದಾನೆ. ಇದನ್ನೇ ನಾವೇನಂತೀವಿ ಅಂದ್ರೆ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ. ಎರಡನೇ ಭಾವದ ಸ್ವಾಮಿ, ಐದನೇ ಭಾವದ ಫಲವನ್ನು ಹೇಳ್ಬಿಟ್ಟಿದ್ದೀನಿ, ಎರಡನೇ ಭಾವದ ಫಲವನ್ನು ಹೇಳ್ಬೇಕಷ್ಟೆ. ಎರಡನೇ ಭಾವ ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿತೀರಿ, ಒಳ್ಳೆ ನಡವಳಿಕೆಯಿಂದ ಜೀವನ ಸಾಗಿಸ್ತೀರಿ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗೋದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ತಗಾದೆ ತೆಗೆಯೋದಿಲ್ಲ, ಪರಿವಾರದ ಸ್ಥಿತಿ ಎತ್ತರಕ್ಕೊಯ್ಯುತ್ತೆ, ಇನಿಷಿಯಲಿ ಬಹಳ ಸ್ಟೂಡಿಯಸ್ ಆಗಿರ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನ ದಾಟಿ ಚೆನ್ನಾಗಿರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಅದು ಅಲ್ಲದೆ ಅಕ್ಕ ತಂಗಿಯರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡೋಗ್ತೀರಿ, ಹುಟ್ಟು ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತೀರಿ, ಹಂತ ಹಂತವಾಗಿ ಪ್ರಮೋಷನ್ ಆಗ್ತೀರಿ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ, ದುಡ್ಡು ಆಭರಣವನ್ನು ಗಳಿಸ್ತೀರಿ, ಹಣವನ್ನು ಸೇವೆ ಮಾಡ್ತೀರಿ, ಮಿತ್ರರೊಡನೆ ಒಳ್ಳೆ ಸಂಬಂಧ ಇರುತ್ತೆ, ಒಳ್ಳೆ ಪ್ರಭಾವಿ ವ್ಯಕ್ತಿಗಳ ಜೊತೆಗೆ ವ್ಯವಹಾರಗಳನ್ನು ಮಾಡ್ತೀರಿ. ಇದು ಹನ್ನೊಂದನೇ ಭಾವದ ಫಲ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿಯ ಮತ್ತು ದಾಂಪತ್ಯ, ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಈ ನಾಲ್ಕು ಕಟ್ಟಿಟ್ಟ ಬುತ್ತಿ. ನಿಮ್ ಕಡೆ ಆಗಿಲ್ಲ ಅಂದ್ರೆ ಅದಕ್ಕೆ ರಾಹು, ಕೇತು, ಕುಜ ಮೂರೇ ಕಾರಣ, ಬೇರೆ ಯಾರೂ ಅಲ್ಲ. ಹೌದು, ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಆಗುತ್ತೋ, ಒಳ್ಳೆ ಮಹಾಲಕ್ಷ್ಮಿ ಯೋಗ ಆಗುತ್ತೋ, ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಇದು ಶಾಸ್ತ್ರ ಹೇಳೋದು. ನೋಡಿ, ಗುರು ಸೀದಾ ನಿಮ್ಮ ಮೂರನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ ಐದನೇ ಭಾವ ತನ್ನ ಮನೆ ನೋಡ್ತಾನೆ, ಅದಾದ್ಮೇಲೆ ಒಂಬತ್ತನೇ ಭಾವ ನೋಡ್ತಾನೆ. ಹನ್ನೊಂದರಲ್ಲಿ ಒಳ್ಳೆ ಲಾಭ, ಮೂರರಲ್ಲಿ ಭಂಡದೇರೆ, ಐದರಲ್ಲಿ ಜ್ಞಾನ, ವಿದ್ಯೆ, ದಾಂಪತ್ಯ, ಒಂಬತ್ತರಲ್ಲಿ ಒಳ್ಳೆ, ಏಳರಲ್ಲಿ ಒಳ್ಳೆ ಜೀವನ.
ಅದೇ ಶನಿ ನಿಮ್ಮ ಆರನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ ಹತ್ತನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮನ್ನು ನೋಡ್ತಾನೆ. ಅದರ ಶಕ್ತಿ ಇಲ್ಲ ಅವನಿಗೆ. ಏಳು ಕ್ಯಾರೆಟ್ ನೀಲ ಹಾಕಲೇಬೇಕು. ಎರಡು ಡಿಗ್ರಿ ಎರಡು ಡಿಗ್ರಿ ಇದ್ದಾನೆ, ಎರಡು ಡಿಗ್ರಿ ಇದ್ದಾನೆ ನೋಡಿ. ಎರಡು ಡಿಗ್ರಿ ಏನು ಮಾಡೋಕ್ಕಾಗಲ್ಲ. ಬಟ್ ಕುಜ ಮೋಸ್ಟ್ ಡೇಂಜರಸ್ ರೀ. ಯಾವುದೂ ಲಾಭ ಮಾಡಿಕೊಡಲ್ಲ, ವ್ಯವಹಾರ ಮಾಡಿಕೊಡಲ್ಲ, ಬಂಡ ಧೈರ್ಯ ಕೊಡಲ್ಲ, ಎಲ್ಲವನ್ನು ಹಾಳು ಮಾಡ್ತಾನೆ ಕುಜ. ಅಷ್ಟಮದಲ್ಲಿ ವಿಪರೀತ ಕಷ್ಟಗಳನ್ನು ಕೊಡ್ತಾನೆ. ಹನ್ನೊಂದರಲ್ಲಿ ಲಾಭ ಕೊಡಲ್ಲ, ಎರಡನೇರಲ್ಲಿ ವ್ಯವಹಾರ ಕಟ್ ಮಾಡ್ತಾನೆ, ಮೂರರಲ್ಲಿ ಭಾಳ ಹೆದರಿಕೆಯಿಂದ ಜೀವನ ಮಾಡ್ತೀರಿ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಕುಜಶಾಂತಿ ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗತ್ತೆ. ದಯವಿಟ್ಟು ಏಳು ಕ್ಯಾರೆಟ್ ನೀಲ ಹಾಕಲೇಬೇಕು. ಹಾಂ, ನೀಲ ಹಾಕಲಿಲ್ಲ ಅಂದರೆ ನಡೆಯೋದಿಲ್ಲ. ನೋಡಿ, ಒಂದನೇ ಭಾವದಲ್ಲಿ ಒಂದನೇ ಭಾವದ ಸಮಿ ನೋಡಿ, ಪರಿವರ್ತನಾ ರಾಜಯೋಗ ಆಗಿದೆ. ಒಳ್ಳೆ ದಾಂಪತ್ಯ ಅನುಭವಿಸ್ಬೇಕ್ರಿ ನೀವು. ಯಾಕೆ ಗೊತ್ತಾ ಅನುಭವಿಸ್ತಾ ಇಲ್ಲ ಅಂದರೆ ಇವರಿಬ್ಬರ ಕಾರಣದಿಂದ. ನಾಗ ಪ್ರತಿಷ್ಠಾಪನೆ ಆಗ್ಲೇಬೇಕ್ರಿ ಐಶ್ವರ್ಯ. ನಾಗ ಪ್ರತಿಷ್ಠಾಪನೆ ಆದರೆ ನೂರಕ್ಕೂ ನೂರು ಹೇಳ್ತೀನಿ, ಬಹಳ ಚೇಂಜಸ್ ಅನ್ನು ಕಾಣ್ತೀರಿ ನಿಮ್ಮ ಜೀವನದಲ್ಲಿ. ನಾಗ ಪ್ರತಿಷ್ಠಾಪನೆ, ಕುಜಶಾಂತಿ ಪ್ಲಸ್ ಏಳು ಕ್ಯಾರೆಟ್ ನೀಲ. ಕೆಲಸದಲ್ಲಿ ಏನು ಚಿಂತೆ ಇಲ್ಲ ನೋಡಿ. ಇಲ್ಲೂ ರಾಹುನೇ ನಿಮ್ಮ ಕಾಟ ನೋಡಿ. ರಾಹು ಕೇತು ಕಾಡದಷ್ಟು ಯಾರು ಕಾಡ್ತಾ ಇಲ್ಲ ನಿಮಗೆ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಅಲ್ಲ ರೀ, ಸದ್ಯ ರಾಹು ದಶೆಯಲ್ಲೇ ಇದ್ದೀರಾ ನೀವು. ಮೂವತ್ತೊಂದರವರೆಗೂ ಬಹಳ ಕೆಟ್ಟ ಟೈಮ್ ರೀ ನಿಮಗೆ. ನೀಚ ರಾಹು, ಏನ್ ಬೇಕಾದಾಗ್ಬೋದು. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಕುಜ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ಏಳು ಕ್ಯಾರೆಟ್ ನೀಲ ತಗೊಳ್ಳಿ, ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.